ಭಾಗ್ಯಮ್ಮೇನ್ ಮಂತಾಗ ಇದ್ದಾಳೋ ಎತ್ಲಾಗನ ಹೋಗಿ ಅವಳು. ಹ್ಮ್ ಸಾವ್ಕಾರ ಮನೆಗೆ ಹೋಗಿ ಒಂದ್ ಸ್ವಲ್ಪ ಮಾತಾಡ್ಕೊಂಡ್ ಬರೋಣ ಅಂತಾನ. ನನಗೂ ಒಬ್ಳಿಗೆ ಹೋಗಕ್ ಒಂಥರ ಆಗುತ್ತೆ, ಅವಳು ನನ್ನ ಜೊತೆಗಿದ್ರೆ ಎಷ್ಟೋ ವಾಸಿ ಅಂತಾನ. ಹ್ಮ್ ನೋಡೋಣ, ಇದ್ರೆ ಕರ್ಕೊಂಡು ಹೋಗೋಣ. ಆ, ಭಾಗ್ಯಮ್ಮ, ಭಾಗ್ಯಮ್ಮ ಮಂತಾಗ ಇದೆಯೇನೆ? ಭಾಗ್ಯಮ್ಮ, ಭಾಗ್ಯಮ್ಮ, ಲೇ ಭಾಗ್ಯಮ್ಮ, ಅಮ್ಮಣೆ. ಇದ್ಯಾಕ್ ಗುಂಡಕಯ್ಯ ಹಿಂಗ ಅರಿಸ್ಕೊಂತ ಇದ್ಯಾ ನಮ್ಮಂತಕ್ ಬಂದು? ಯಾಕೆ? ಓ, ನೀನೇನ್ ಮಾಡ್ತಿದ್ಯಾ ಅಲ್ಲಿ? ಉಂಡಿರ ಮುಸ್ರೆ ಇದ್ವಮ್ಮ, ತಿಕ್ಕಿ ತೊಳಿತಾ ಇದ್ದೆ ಅಲ್ಲಿ. ಹಾ, ಆ ಕಡೆಗೆ. ನೀನ್ ನೋಡಿದ್ರೆ ಇಲ್ಲಿ ಬಂದು ಅರಿಸ್ಕೊಂತ ಇದ್ಯಾ ಭಾಗ್ಯಮ್ಮ ಭಾಗ್ಯಮ್ಮ ಅಂತಾನ. ನಾನು ಇದ್ಯಾರಪ್ಪ ಹಿಂಗ ಅರಿಸ್ಕೊಂತಾರ ಭಾಗ್ಯಮ್ಮ ಭಾಗ್ಯಮ್ಮ ಅಂತಾನ, ಎದ್ದು ಓಡ್ ಬಂದೆ. ಹಾ, ಯಾಕೆ ಬಂದಿದ್ದೆ? ಏ ಯಾಕೂ ಇಲ್ಲ ಕಣೆ, ಬಾರೆ ಒಂದಿಟ್ಟು ಆ ಸಾವುಕಾರ ಮನೆಗೆ ಹೋಗಿ ಏ, ಬರ್ಬೇಕಾಗಿತ್ತು, ಬಾ ನನ್ ಜೊತೆಗೆ ನೀನು. ಹಾ, ಸಾವುಕಾರ ಮನೆಗೆ ಯಾಕೆ? ಯಾಕೂ ಇಲ್ಲ ಕಣೆ, ಸಾವುಕಾರ ಮಂತಕ್ ಹೋಗ್ ಬರೋಣ ಅಂತಾನ. ಹಾ, ಏನೋ ನೀನೇನೋ ಹೇಳಿದ್ದಂತೆ ಆ ದೇವಮ್ಮಂಗೆ ಗುಂಡಜ್ಜಿ ತಾಗಿ ಏಳು, ಅವಜ್ಜಿ ಹೇಳ್ತೈತೆ, ಅವಜ್ಜಿ ಹೇಳಿರೆ ಕೇಳ್ತಾರೇನೋ ಮಾತಾ ಅಂತಾನ. ಅದಕ್ಕೇನೆ ನಾನು ಇವತ್ತು ಅವ್ರ ಮಂತಕ್ ಹೋಗಿ ಮಾತಾಡ್ಕೊಂಬರೋಣ ಅಂತಾನ. ಹ್ಮ್ ನನಗೆ ಒಬ್ಳಿಗೆ ಹೋಗಕ್ ಒಂಥರ ಆಗುತ್ತೆ ಎಂದು ಹೋಗಿಲ್ವಲ್ಲ, ಸ್ಯಾನೆ ದಿನ ಆಗಿತ್ತು ಆಲೇನಿ. ಆ ಯಾವಾಗ್ಲೋ ಅವ್ರ ಮದ್ವೆಗೋ ಮಲ್ಲಿ ಸೀಮಂತಕ್ಕೋ ಹೋಗಿದ್ದೇನಪ್ಪ ಕೊನೆ. ಹಾ, ನಾಮಕರಣಕ್ಕೇನೋ ಹೋಗಿದ್ವೇನಪ್ಪ ಮಲ್ಲಿ ಮಗಳದು, ಅವಾಗ್ಲೇ ಅವ್ರ ಮಂತಕ್ಕೇನು ಹೋಗಿರ್ಲಿಲ್ಲ. ಅವಾಗೇನು ನಾಮಕರಣ ಮುಗಿಸ್ಕೊಂಡು ಹಿಂಗೆ ಬಂದಿದ್ವಿ. ಯಾರೇ ಸ್ಯಾನೆ ದಿನ ಆತಲ್ಲ, ಅದಕ್ಕೇನೆ ನನಗೂ ಹೋಗಕ್ ಒಂಥರ ಆಗ್ತೈತಿ, ಬಾ ನನ್ನ ಜೊತೆಗೆ ನೀನು ಹೋಗ್ ಬರೋಣ. ಅವ್ರ ಮಂತಕ ನಾನಾ? ಅಯ್ಯೋ ಹೋಗ್ ಗುಂಡಜ್ಜಯ್, ನಾನ್ ಬರಲ್ಲಮ್ಮ, ಯಾಕ್ ಬೇಕು? ಹಾ, ನೀನೇನೋ ನೀರಿ ಮನಸ್ತಿ, ನಿನ್ಗೊಂದಿಟ್ ಬೆಲೆ ಗೌರವ ಕೊಡ್ತಾರೆ, ಹೋದ್ರೆ ಹೋಗಿ ಮಾತಾಡು ಅಷ್ಟೇನೆ. ನಾನೇನೋ ಅಜ್ಜಿತಾಗ ಏಳ್ ನೋಡು ಅಂತ ಹೇಳಿದ್ದೆ ಅಷ್ಟೇನೆ. ಏ ಇರ್ಲಿ ಬಾರೆ, ಏನ್ ಪರವಾಗಿಲ್ಲ ನನ್ ಜೊತೆಗೆ ಹಂಗೆ. ಹಾ, ಆಯಮ್ಮನು ಬಂದು ನಾನು ಸಾವಕಾಶ ಸಿದ್ದಪ್ಪನ ಮದ್ವೆ ಆಗ್ಬೇಕಾರೆ ಎಂತ ಕಷ್ಟ ಬಂದಿತ್ತು ಅದು ಇದು ಅಂತೇಳಿ ಹೇಳ್ಕೊಂಡು ಬೇಜಾರ್ ಮಾಡ್ಕೊಂಡಿತ್ತು ಅಯ್ಯಮ್ಮ. ಅದಕ್ಕೇನೆ ಅವ್ರ ಮನೆಯವ್ರಿಗೆ ಹೇಳು, ನಮ್ಮ ಅಕ್ಕೈಗೂ ನಮ್ಮ ಅಕ್ಕನ ಮಕ್ಳಿಗೂ ಎಲ್ಲಿ ನೋಡಿರು ನಮ್ಮ ಮೇಲೆ ಜಗಳ ಮಾಡ್ತಾರೆ, ನಮ್ಮ ಮಕ್ಳ ಮೇಲೂ ನನ್ನ ಮೇಲೂ. ಹೆಂಗೋ ನಾವು ಅಲ್ಲಿ ಕಷ್ಟಪಟ್ಟು ಇಷ್ಟು ವರ್ಷ ಇದ್ವಿ, ನೀವು ವರ್ಷ ಅಂತೇಳಿ ನಾವು ಅಲ್ಲೇ ಇರೋದು ಅಂತೇಳಿ ಇಲ್ಲಿಗೆ ಬಂದ್ಬಿಟ್ವಿ. ಅವರಿಗೆ ನಮ್ಮಿಂದ ಬೇಜಾರಾಗೈತೆ, ಬೇಜಾರು ಮಾಡ್ಕೋಬೇಡ್ರಿ ಅಂತ ಹೇಳ್ರಿ. ನಾವೇನು ಅವ್ರ ತಂಟಿಗೆ ಬರಲ್ಲ, ಅವ್ರ ಮನೆಗೂ ಬರಲ್ಲ, ನಮ್ಮ ಪಾಡಿಗೆ ನಮಗೆ ಜೀವನ ಮಾಡಕ್ಕೊಂದು ಅವಕಾಶ ಮಾಡ್ಕೊಡಕ್ಕೆ ಹೇಳ್ರಿ ಈ ಊರಾಗ ಇರಕ್ಕೆ ಅಂತನ ಹೇಳ್ತು ಅಯ್ಯಮ್ಮ. ಅದಕ್ಕೇನೆ ನಾನಿನ್ನೇನು ಕಳ್ಕೊಂಬಂಗಿದ್ದೀನಿ, ಹೋಗೊಂದು ಮಾತು ಹೇಳೋಣ ಆ ಕಾ ಕಾಳಮ್ಮನ್ಗುನು ಇವನ್ಗೆ ರಾಜಪ್ಪಗುನು ಹೇಳ್ ಬರೋಣ ಅಂತಾನ. ಇನ್ನೇ ನಾನು ಹತ್ರನೂ ಜಯಮ್ಮ ಇಲ್ವಂತಲ್ಲ, ಅಲ್ಲೇ ಊರ್ಗೆ ಹೋದ್ರಂತಲ್ಲ. ಯೋ ಬಿಡು, ಅವರಿದ್ದೇನು ಬಿಟ್ರೇನು, ಅವರಿದ್ದಿದ್ರೆ ನಿನ್ನ ಮನೆ ಒಳಕ್ಕೆ ಸೇರಿಸ್ತಿರ್ಲಿಲ್ಲ, ನಿನಗೆ ಮರ್ಯಾದೆ ಇಲ್ದಂಗೆ ಮಾತಾಡೋರು. ಅವ್ರಿಲ್ದೇ ಇರೋದೇ ಒಳ್ಳೇದಾತು, ನೀನು ಒಬ್ಳೆ ಹೋಗಿ ಮಾತಾಡ್ಕೊಂಬರೋಗು, ಏನೂ ಆಗಲ್ಲ, ನಾನ್ ಬರಲ್ಲಮ್ಮ ಮನೆಗೆ. ಹಾ ಓ ಬಾರೆ, ನಾನು ಒಯ್ದೀನಿ ನನ್ನ ಜೊತೆಗಂಗೆ. ಹಾ, ನೀನೇನು ಮಾತಾಡ್ಬೇಡ, ಸುಮ್ಮನೆ ನನ್ನ ಜೊತೆಗೆ ಬಾ ಅಷ್ಟೇನೆ. ಹಾ, ನೀನೇನು ಮಾತಾಡಕ್ ಹೋಗ್ಬೇಡ, ನಾನೆಲ್ಲ ಮಾತಾಡ್ತೀನಿ ಅಲ್ಲಿ, ಸುಮ್ಮನೆ ಕುಕ್ಕ ಬಾ ನನ್ನ ಜೊತೆಗೆ ಬಂದು. ಹ್ಮ್ ಸರಿ ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ಮುಸ್ರೆ ಇದ್ವಮ್ಮ, ತೊಳಿತಾ ಇದ್ದೇನಂದ ಎಲ್ಡಿದ್ವು. ಅಯ್ಯೋ ಆಮೇಲೆ ತೊಳ್ಕೊಂಬಂತ, ಇಲ್ಲ ಅಂದ್ರೆ ನಿಮ್ಮ ಅತ್ತೆ ಆದ್ರೆ ಬಂದ್ರೆ ತೊಳೆದಿಕ್ಕುತ್ತೆ, ಬಾ ಇವಾಗ. ಹಾ, ನಾನೆಲ್ಲ ಹೇಳ್ತೀನಿ ಮತ್ತಿಗೆ ಬಂದ್ರೆ. ಹ್ಞೂ ಸರಿ ನಡಿಯಮ್ಮ, ನೀನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ಯಾ, ನಿನ್ ಜೊತೆಗೆ ಬರಕ್ ನಾನು ಇನ್ನೇನು ಕಳ್ಕೊಂಬಂಗಿದ್ದೀನಿ, ನಡಿ.
ಬಾರೆ, ಯಾಕೆ ಅಲ್ಲೇ ನಿಂತ್ಕೊಂಡೆ? ಅಯ್ಯೋ, ನನ್ಗಂತೂ ಯಾಕೋ ಭಯವಾದಂಗ ಆಗುತ್ತೆ ಅವ್ರ ಮನೆಗೆ ಬರಕ್ಕೇನೆ. ಏ ಬಾರೆ ಸುಮ್ನೆ, ನಾನಿದ್ದಂಗೆ ನೀನ್ ಯಾಕೆ ಹೆದರ್ಕೆಂತೀಯ? ಏನೋ ಇಲ್ಲೇನೋ ಹುಲಿ ಇದಾವ ಸಿಂಹ ಇದಾವ, ಯಾಕೆ ಹೆದರ್ಕೆಂತೀಯ? ಬಾ ಸುಮ್ಮನೆ. ಹಾ, ಯಾರು ಇಲ್ವಲ್ ಗುಂಡಕ ಇಲ್ಲಿ? ಯಾರನ್ನ ಐದಾರೋ ಇಲ್ವೋ ಮಾತಾಡ್ಸೋದಲ್ಲಿ? ಮಲ್ಲಿನೋ ಗುಲಾಬಿನೋ ಐದಾರೇನ? ಹಾ, ಮಲ್ಲಿ ಮಲ್ಲಿ. ಹ್ಮ್, ಗುಂಡಜ್ಜಿ ಭಾಗ್ಯಕಯ್ಯ ಬರ್ರಿ, ಯಾಕೆ ಅಲ್ಲೇ ನಿಂತ್ಕೊಂಡ್ರಿ? ಬರ್ರಿ. ಅಯ್ಯೋ, ಎಷ್ಟು ದಿನ ಆದ್ಮೇಲೆ ನಮ್ಮ ಮನೆಗೆ ಬರ್ತಾ ಇದೀರಾ ನೀವು? ಬರ್ರಕ್ಕ ಭಾಗ್ಯಕಯ್ಯ. ಗುಂಡಜ್ಜಿ ಬಾ, ಕುಕ್ಕ ಬಾ. ಕುಕ್ಕ ಗುಂಡಜ್ಜಿ, ಭಾಗ್ಯಕಯ್ಯ ಕುತ್ಕ ಬಾ ಈ ಕಡೆಗೆ ಮಂಚದ್ನಾಕೆ. ಪರವಾಗಿಲ್ಲ ಬಿಡಮ್ಮ, ನಾವು ಆ, ನಿಮ್ಮ ಅತ್ತೆ ತಗೋ ನಿನ್ ಗಂಡನ್ ತಗೋ ಏನೋ ಮಾತಾಡ್ಬೇಕಾಗಿತ್ತು, ಆ, ಅದಕ್ಕೆ ಬಂದಿದ್ವಿ. ಆ, ಇದಾರೇನಮ್ಮ ಮನೆಗೆ ನಿಮ್ಮ ಅತ್ತೆನೋ ನಿನ್ ಗಂಡನು? ಹ್ಞೂ, ನನ್ ಗಂಡ ಇಲ್ಲೇ ಎಲ್ಲ ಹೊರಗೆ ಹೋಗಿರ್ಬೇಕೇನೋ. ನಮ್ಮ ಅತ್ತೆ ಐತಿ, ಕರಿತೀನಿ. ಕುತ್ಕ ಗುಂಡಜ್ಜಿ. ಕುಕ್ಕಳ್ರಿ ಮಂಚದ ಮೇಲೆ ಕುಕ್ಕಳಕ, ಯಾಕೆ ನಿಂತ್ಕೊಂಡಿದ್ದೀರಾ? ಕುಕ್ಕಳ್ರಿ, ಏನಾಗಲ್ಲ, ಪರವಾಗಿಲ್ಲ. ಏನ್ ಕುಡಿತೀರಾ? ಆ, ಕಾಫಿ ಕುಡಿತೀರಾ, ಟೀ ಕುಡಿತೀರಾ? ಅಲ್ಲಿ ಆ, ಕಾಫಿ ಕುಡಿಯಕ್ಕೆ ಟೀ ಕುಡಿಯಕ್ಕೆ ಇನ್ನೊಂದ್ ದಿವಸ ಬರ್ತೀವಿ. ನಿಮ್ಮ ಅತ್ತೆ ಇದೆ ಕರಿಯಮ್ಮ, ಒಂದಿಟ್ಟು ಏನೋ ಮಾತಾಡ್ಬೇಕಾಗಿತ್ತು ಅದಕ್ಕೇನೆ. ಹೌದಾ? ಆ, ಸರಿ ಇರು, ಆ, ಕರಿತೀನಿ. ಅತ್ತೆ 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 ಬರ್ರಿ ಇಲ್ಲಿ ಒಂದ್ ಸ್ವಲ್ಪ. ಯಾಕೆ ಕರೆದಿದ್ದು? ಹಾ, ಏನಾಯ್ತು? ಏನು ಇಲ್ಲ ಅತ್ತೆ, ನಿಮ್ ತಗೆ ಏನೋ ಮಾತಾಡ್ಬೇಕಂತೆ, ಗುಂಡಜ್ಜಿನೂ ಭಾಗ್ಯಕಯ್ಯ ಬಂದೇವ್ರೆ, ಹಾ ಅದಕ್ಕೆ ಕರೆದಿದ್ದು. ಹಾ, ಇವ್ರ ಇವ್ರ ಯಾಕೆ ಬಂದ್ರು? ನನ್ ತಗ ಏನಾಯ್ತು? ಇವ್ರ ತಗ ಇವ್ರು ಮಾತಾಡೋಂಥದ್ದು? ಹಾ, ಏನಂತೆ? ಏನೋ ಗೊತ್ತಿಲ್ಲ ಅತ್ತೆ, ನೀವೇ ಕೇಳೋಗಿ, ನನ್ನ ಹತ್ರ ಏನು ಹೇಳಿಲ್ಲ. ಹಾ, ನಮಸ್ಕಾರ ಕಾಳಮರೆ, ಊಟ ಆಯ್ತಾ? ಹ್ಮ್, ಚೆನ್ನಾಗಿದ್ದೀರಾ? ಹಾ ಆಯ್ತಾಯ್ತು. ಏನ್ ಬಂದಿರೋದು? ಏನ್ ಗುಂಡಜ್ಜಿ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಾ ಇಬ್ರುನು? ಏನ್ ಸಮಾಚಾರ? ಏನಿಲ್ಲ ಕಣೆ ಕಾಳಮ್ಮ, ಹಾ ನಿನ್ ತಗ ಏನೋ ಒಂದಿಟ್ಟು ಮಾತಾಡ್ಬೇಕಾಗಿತ್ತು. ಆ, ಎಲ್ಲಿ ನಿನ್ ಮಗ ಇಲ್ವೇ? ನನ್ ಮಗನ ಅವನೆಲ್ಲ ಹೊಲ್ತಕ್ಕೆಲ್ಲ ಹೋಗಿರ್ಬೇಕು, ಏನೋ ಕೂಲರ್ ಪಾಲರ್ ಬಂದೇವ್ರೇನೋ ಹೊಲ್ತಕ್ಕೆ ಹೋಗ್ಯವನೆ. ಯಾಕೆ? ಹೌದಾ, ಹೋಗ್ಲಿ ಬಿಡು, ಅವನ್ ತಗ ಇನ್ನೊಂದ್ ದಿವಸ ಯಾವಾಗನ ಮಾತಾಡ್ತೀನಿ. ಆ, ಕುಕ್ಕ ನೀನು. ಹಾ ಹೇಳು ಗುಂಡಜ್ಜಿ, ಏನು ದುಡ್ಡು ಗಿಡ್ ಬೇಕೋ ಹೆಂಗೆ? ಈ ಭಾಗ್ಯ ಮಗ ನಿನಗೂ? ಹಾ, ದುಡ್ಡು ದುಡ್ಡು ಕೇಳಕ್ ಬರ್ಲಿಲ್ಲ ಕಣಮ್ಮ ಕಣಮ್ಮ. ಹಾ, ಅದು ಆ, ಹಾ, ನೀನ್ ಬೇಜಾರ್ ಮಾಡ್ಕಮಲ್ಲ ಸಿಟ್ ಮಾಡ್ಕಮಲ್ಲ ಅಂತಂದ್ರೆ ಏನೋ ಒಂದ್ ವಿಷಯ ಹೇಳೋಣ ಅಂತ ಬಂದಿದ್ದೀನಮ್ಮ. ಹಾ ಹೇಳು, ಅದೇನ್ ವಿಷಯ ಅಂತ ನಾನೇ ಸಿಟ್ ಮಾಡ್ಕಮನ? ಹಾ, ಸುಮ್ ಸುಮ್ನೇನೆ ಏನ್ ವಿಷಯ ಅಂತ ಹೇಳಿರೆ? ಏನು ಇಲ್ಲ, ಆ, ನಿನ್ ಗಂಡ ಎರಡನೇ ಹೆಂಡ್ತಿನ ಕರ್ಕೊಂಬಂದೇವನಲ್ಲ, ಆ ಯಮ್ಮ ನಮ್ಮ ಅಂತಕ್ ಬಂದಿತ್ತು ಅಲ್ಲ, ಲಸ್ಮಕ್ಕರ್ ಮಂತಕ್ ಬಂದಿತ್ತು, ನಾನು ಅಲ್ಲೇ ಇದ್ದೆ. ಆ ಯಮ್ಮ ಪಾಪ ಆ, ತುಂಬಾ ಬೇಜಾರ್ ಮಾಡ್ಕೊಂಡಿದ್ಲು ಅಯ್ಯಮ್ಮ. ಆ ಅವಳ ಅವಳ ಯಾಕೆ ಬೇಜಾರ್ ಮಾಡ್ಕೊಂತಾಳೆ? ಬೇಜಾರ್ ಮಾಡಿರೋದು ನಮಗೆ, ನಮಗ್ ಬೇಜಾರ್ ಮಾಡ್ಬಿಟ್ಟು ಅವಳಾಕ್ ಬೇಜಾರ್ ಮಾಡ್ಕೊಂತಾಳಂತೆ. ಈ ಊರಿಗೆ ಬಂದು ನಮ್ ನೆಮ್ಮದಿನೇ ಹಾಳು ಮಾಡಿದಾಳೆ, ನಮ್ಮ ಮನೆಯವ್ರದ್ದು, ನಂದು, ನಮ್ಮ ಮಕ್ಕಳದು, ಎಲ್ಲಾರ್ದು. ಹಾ, ಏನಂತ ಅವಳದು? ಏನ್ ಹೇಳಕ್ ಬಂದಿದ್ಲ ನಿನ್ ಕೂಟಿ? ಅಯ್ಯೋ, ಅದಕ್ಕೆ ನಾನು ಹೇಳಿದ್ದು ಸಿಟ್ ಮಾಡ್ಕೋಬೇಡ ಅಂತನ. ಆ, ಹೇಳೋವರೆಗೂ ಒಂದ್ ಸ್ವಲ್ಪ ಸಮಾಧಾನದಿಂದ ಕೇಳು.
ಹ್ಞೂ ಹೇಳು, ಅದೇನು ಹೇಳಿಳು ಅಂತಾನ. ಅದು ನಿನ್ ಗಂಡನ್ನ ಮದ್ವೆ ಆಗಿರೋದ್ರಾಗೆ ಪಾಪ ಆ ದೇವ ಮುಂದೇನು ತಪ್ಪಿಲ್ಲ. ಪಾಪ ನಿನ್ ಗಂಡನೇ ಅವಾಗ ಹೇಳಿಲ್ಲ ಮದ್ವೆ ಆಗಿರೋ ವಿಷಯನ. ಅವಳು ಏನೋ ಬಡ್ಡಿ ಕೊಟ್ಟಿದ್ರಂತಲ್ಲ, ನಿನ್ ಗಂಡ ಏನೋ ಬಡ್ಡಿಗೆ ದುಡ್ಡು ಕೊಟ್ಟಿದ್ದಂತೆ ಅವ್ರ ಅಪ್ಪ ಅಮ್ಮಗೆ. ಕೇಳಕ್ ಹೋದಾಗ ಅಚಾನಕ್ಕಾಗಿ ಅವರಿಬ್ರು ಏನೋ ತಪ್ಪು ಮಾಡ್ಬಿಟ್ಟು ಅದು ಎರಡನೇ ಮದ್ವೆ ಆಗೋ ಅಂತ ಪರಿಸ್ಥಿತಿ ಬಂದ್ಬಿಡ್ತಂತೆ ಅವಳಿಗೂನು ನಿನ್ ಗಂಡಗುನು. ಅದಕ್ಕೆ ಮದ್ವೆ ಆಗ್ಬಿಟ್ಟವ್ರೆ. ಅವಳ್ದೇನು ತಪ್ಪಿಲ್ಲ ಇದ್ರಾಗೆ, ನಿನ್ ಗಂಡೊಂದೇ ತಪ್ಪು ಅಂತ ಹೇಳ್ಬೋದು. ಅದೆಂಗೆ ಅದೆಂಗ್ ಗುಂಡಜ್ಜಿ ಹೇಳ್ತೀಯ ನನ್ ಗಂಡಂದು ಒಬ್ಬಂದೇ ತಪ್ಪು ಅಂತನ? ಇಬ್ರು ಸೇರಿದ್ರೆ ತಪ್ಪು ನಡೆಯೋದು ಅಲ್ಲಿ. ಹಾ ಅಲ್ಲ, ಅದೇನೋ ನಿಜಾನೇ, ಆದ್ರೆ ಅವಳು ನಿನ್ ಗ ನಿನ್ ಗಂಡಗೆ ಆಲೆ ಮದ್ವೆ ಆಗೈತೆ ಅನ್ನೋ ವಿಷಯನ ಗೊತ್ತಿರ್ಲಿಲ್ವಂತೆ ಅವಳಿಗೆ. ಅದಕ್ಕೇನ್ ಇವಾಗ ಈಗೆಲ್ಲ ಆಗೋಗೈತಲ್ಲ, ಆಲೇನೆ ಇವಾಗ ಮಾತಾಡಿ ಏನ್ ಪ್ರಯೋಜನ? ಆಲೇನೆ ಇದೆಲ್ಲ ನಡೆದು ಇಪ್ಪತ್ತೈದು ವರ್ಷದ ಮ್ಯಾಲಾಗೈತಿ, ಈಗ ಮಾತಾಡಿ ಏನ್ ಪ್ರಯೋಜನ ಹೇಳು? ಅವಳು ಸಾಯಕ್ ಹೋಗಿದ್ಲಂತೆ, ನಿನಗೆ ನೀ ಆಲೇನೆ ನಿನ್ ಗಂಡಗೆ ಮದ್ವೆ ಆಗೈತೆ ಅಂತ ವಿಷಯ ತಿಳಿದು ಆಮೇಲೆ ನಿನ್ ಗಂಡನೇ ಬದುಕಿಸಿ ನೀನು ನಮ್ಮೂರಿಗೆ ಬರಬಾರ್ದು ಅಂತ ಹೇಳಿ ಭಾಷೆ ತಾಂಡಿದ್ದಂತೆ ಇಷ್ಟು ವರ್ಷನ. ಆಮೇಲೆ ಇವಾಗ ಅವಳ ಮಕ್ಕಳೇನೋ ಹಠ ಮಾಡಿ ಇಲ್ಲಿ ಕರ್ಕೊಂಬಂದಿರೋದು. ಪಾಪ ಯಮ್ಮಗುನು ನಿಮ್ಮ ಮನೆಯವ್ರಿಗೆ ಎಲ್ಲಾರ್ಗು ನೋವು ಕೊಡಬಾರ್ದು, ಬೇಜಾರು ಮಾಡಬಾರ್ದು ಅಂತ ಐತಿ. ಆದ್ರೆ ಏನ್ ಮಾಡೋದು, ಅವ್ರ ಮಕ್ಕಳು ಕೇಳ್ಬೇಕಲ್ಲ, ಹಠ ಮಾಡಿ ಇಲ್ಲಿ ಕರ್ಕೊಂಬಂದೇವ್ರಿ. ಈಗ ಸುಮ್ಮನೆ ನಿಮ್ಗೂ ತೊಂದರೆ ಅವ್ರಿಗೂ ತೊಂದರೆ. ಅದಕ್ಕೆ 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 ನಾವೇನ್ ಮಾಡ್ಬೇಕೀಗ? ಹಾ, ಅವ್ರನ್ನೇನು ಮನೆ ಕರೆದು ಆರತಿ ಮಾಡಿ ಒಳಗೆ ಕರ್ಕೋಬೇಕಾ? ಹಾ ಅಯ್ಯೋ, ಅವ್ರೇನು ಈ ಮನೆಗೆ ಬರ್ತೀವಿ ಅಂತ ಏನು ಹೇಳ್ ಕಳಿಸ್ಲಿಲ್ಲ. ಅದು ಅವರು ಈ ಊರಿಗೆ ಬಂದೇ ಇದ್ದಾರೆ. ಇನ್ನೇನು ನಿನ್ ಗಂಡುಗೆ ಎಣ್ಣೆ ಹೆಂಡತಿ ಮಕ್ಕಳು ಅವರೂ ಅದಕ್ಕೆ ಈ ಊರಾಗ ಇದಾರಲ್ಲ, ನೀವು ಅವ್ರನ್ನ ಕಂಡಾಗೆಲ್ಲ ಜಗಳ ಮಾಡೋದು, ಆ ಚುಚ್ಚು ಮಾತಾಡೋದು, ಅವ್ರ ಮಕ್ಕಳ ಜೊತೆಗೆ ಜಗಳ ಮಾಡೋದು, ಅವನ್ನೆಲ್ಲನ ಮಾಡಕ್ ಹೋಗ್ಬ್ಯಾಡ್ದು. ಹಾ, ಅವ್ರಿಗೂ ಬೇಜಾರಾಗುತ್ತೆ. ಅದಕ್ಕೇನೆ ಜಗಳ ಪಗಳ ಮಾಡೋದೇನು ಬೇಡ, ತೀರಾ ಮಾತಾಡ್ತಾ ಇದ್ರು ಪರವಾಗಿಲ್ಲ, ನಾವು ಅವ್ರ ತಂಟೆಗೆ ಹೋಗಲ್ಲ, ಅವ್ರು ನಮ್ಮ ತಂಟೆಗೆ ಬರ್ದೇ ಇದ್ರೆ ಅಷ್ಟೇ ಸಾಕು ಅಂತ ಹೇಳಿ ಹೇಳದ್ಲಪ್ಪ ಅಯ್ಯಮ್ಮ. ಹಾ, ನೀನೇ ಹೇಳ್ ಗುಂಡಜ್ಜಿ, ನಿನ್ಗೇನೆ ನಿನ್ ಗಂಡನೇನೆ ಹಿಂಗ್ ಮೋಸ ಮಾಡಿದ್ರೆ? ಹಾ, ಹಿಂಗೆ ಇಪ್ಪತ್ತೈದು ವರ್ಷದಿಂದ ಎಣ್ಣೆ ಹೆಂಡತಿ ಕಟ್ಕೊಂಡಿರೋದು ಹೇಳ್ದಂಗೆ ಮುಚ್ಚಿಕ್ಕಿ ಇದ್ಕಿದ್ದಂಗೆನೆ ಎಣ್ಣೆ ಹೆಂಡತಿನ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ರೆ ನಿನ್ಗೆ ಹೆಂಗಾಗ್ತಿತ್ತು? ಹಾ, ಅಲ್ಲ, ಎಂತರ್ಗಾದ್ರೂ ಬೇಜಾರಾಗುತ್ತೆ, ಸಿಟ್ಟು ಬರುತ್ತೆ ಗಂಡನ ಮೇಲೂನು ಅವಳ ಮೇಲೂನು, ಅದು ಸಹಜನೇ ಬಿಡು. ನೀನ್ ಸಿಟ್ಟು ಮಾಡ್ಕೊಂಡಿರೋದ್ರಾಗೆ ತಪ್ಪೇನು ಇಲ್ಲ. ಆದ್ರೆ ಇನ್ನೇನ್ ಮಾಡಕ್ಕಾಗುತ್ತೆ, ಆಗಿದ್ದು ಆಗೋಗ್ಬಿಟ್ಟೈತಿ, ಈಗ ಏನು ಮಾಡಕ್ಕಾಗಲ್ಲ. ಅದ್ ಹೆಂಗೈತೆ ಹಂಗೆ ಒಪ್ಕೊಂಬ್ಲೇಬೇಕು. ಹಾ, ಸುಮ್ನೆ ನೀವು ಅವರು ಜಗಳ ಮಾಡ್ಕೊಂಡು ಊರಿನ ಜನಗಳ ಮುಂದೆ ನಗೆ ಪಾಟ್ಲ ಆಗದ್ ಬ್ಯಾಡ. ಚೆನ್ನಾಗಿರ್ರಿ ನೀವುನು ಅವ್ರುನು ಚೆನ್ನಾಗಿರ್ರಿ. ಇನ್ನೇನಾಗದೈತಿ, ಆಲೆ ಎಲ್ಲನ ಆಗೋಗೈತಿ. ಅವ್ರು ಬಂದಾಗಿಂದ ನಾವು ಊರಿನ ಜನಗಳು ನಗ್ತಲೇ ಇದಾರೆ, ಸಾವ್ಕಾರ ಮನೆಯವ್ರದ್ದು ಏನು ಹಿಂಗಾತು, ಎಲ್ಲಾರ್ಗು ನ್ಯಾಯ ಹೇಳೋರು ಅಂತಾನ. ಹಾ, ಇನ್ನೇನೈತಿ ಅವಳು, ಇನ್ನೇನು ಉಳಿಸ್ಯಾಳ ಅವಳು ಇಲ್ಲಿಗೆ ಬಂದು ಸೇರ್ಕೊಂಡು ನಮ್ ನೆಮ್ಮದಿನೇ ಹಾಳು ಮಾಡಿದಾಳೆ ಅಂತ ಪರವಾಗಿ ಮಾತಾಡಕ್ಕೆ ನೀನ್ ಇಲ್ಲಿಗಾನ ಬಂದಿದ್ಯಲ್ಲ. ನಾನು ಯಾಕೋ ದುಡ್ಡು ಪಡ್ಡು ಬೇಕಾಗಿತ್ತೇನೋ ಅದಕ್ಕೆ ಬಂದಿದ್ರ ಅನ್ಕೊಂಡಿದ್ದೆ. ಹಾ, ನೀನ್ ಇಂಥ ವಿಷಯ ಮಾತಾಡಕ್ ಬಂದಿದ್ಯಲ್ಲ ಗುಂಡಜ್ಜಿ, ನಿನ್ಗೆ ಗೊತ್ತಾಗಲ್ಲ ಮನೆ ಹಾಳಿ ಅವಳು ಮನೆ ಹಾಳು ಮಾಡಿರೋ ಪರವಾಗಿ ನೀನ್ ಮಾತಾಡಕ್ ಬಂದಿದ್ಯಲ್ಲ.
ಅಯ್ಯೋ, ಅವಳು ಮಾಡಿರೋದು ತಪ್ಪೇನೆ, ಸರಿ ಅಂತ ನಾನೇನು ಹೇಳಕ್ ಬಂದಿಲ್ಲ ಕಣೆ ಕಾಳಮ್ಮ. ಆ, ಇನ್ಮ್ಯಾಲೆ ಅವ್ರ ಮಕ್ಕಳು ಕಂಡ್ರು ಅವಳನ್ನ ಕಂಡ್ರು ಗುದ್ದಾಡಕ್ ಹೋಗ್ಬೇಡ್ರಿ, ಜಗಳ ಮಾಡಕ್ ಹೋಗ್ಬೇಡ್ರಿ ಅಂತಾನ ಅಷ್ಟೇನೆ. ನೀನೂನು ಆ, ಅರ್ಥ ಮಾಡ್ಕ್ಯಾ. ಆ, ನಿನ್ ಮಕ್ಳಿಗೂ ಹೇಳು, ನೇತ್ರಮ್ಗೂ ರಾಜಪ್ಪಗೂ ಆ, ನೆ- ಜಯಮ್ಗೂ ಹೇಳು, ಅವ್ರ ಕೂಟೆ ಜಗಳ ಮಾಡಕ್ ಹೋಗೋದ್ ಬೇಡ ಅಂತಾನ. ಹ್ಮ್ ಸುಮ್ಮ ಆಮೇಲೆ ಜಗಳ ಮಾಡಿದ್ರೆ ನಿಮ್ಮ ಮರ್ಯಾದಿನೇ ಹೋಗೋದು, ಅದಕ್ಕೋಸ್ಕರ ಹೇಳ್ತಾ ಇದೀನಿ ಅಷ್ಟೇನೆ. ಮರ್ಯಾದೆ ಅಂತೆ ಮರ್ಯಾದೆ, ಮರ್ಯಾದೆ ಆಲೇನೆ ಯಾವತ್ತೋ ಹೋಗೈತಿ ನಮ್ಮ ಮನೇದು. ಹಾ, ಅವಳು ಯಾವಾಗ ನನ್ನ ಗಂಡಗೆ ಎಣ್ಣೆ ಎಂಟಿ ಅಂತ ಹೇಳಿ ಹೇಳ್ಕೊಂಡ್ ಬಂದ್ಲು ಅವತ್ತೇ ಹೋಯ್ತು ಸಾವ್ಕಾರ ಮನೆ ಮರ್ಯಾದೆ. ಇನ್ನೇನು ಉಳ್ಸ್ಯಾಳ ಅವಳು? ಇನ್ನೇನು ಉಳ್ದಿಲ್ಲ. ಸುಮ್ಮನೆ ಅವ್ರ ಪರವಾಗಿ ಮಾತಾಡಕ್ ಬರ್ಬೇಡ ನೀನು, ನನಗೂ ಇಷ್ಟನೂ ಆಗಲ್ಲ ಇಂಥದೆಲ್ಲನ. ಹಾ, ಆ ವಿಷಯನೂ ಮಾತಾಡಕ್ಕೂ ನನಗೆ ಹ್ಮ್, ಮೈಯೆಲ್ಲ ಉರ್ದೋಗುತ್ತೆ. ಬಂದಿದ್ದೀರಾ, ಕಾಪಿನೋ ಗೀಪಿನೋ ಕುಡ್ದು ಹೋಗತ್ ಕಲ್ತ್ಕೊಳ್ರಿ. ಹಾ, ಅಲ್ವೇ ಕಾಳಮ್ಮ, ಅದೇನು ಅಂದ್ರೆ ನೋಡ್ಗುಂಡಾಜಿ, ಈ ವಿಷಯದ ಬಗ್ಗೆ ಮಾತಾಡಕ್ಕೆ ನನಗೆ ಮನ್ಸಿಲ್ಲ. ಸುಮ್ಮನೆ ಕಾಪಿ ಕುಡ್ದ್ಬಿಟ್ಟು ಹೋಗ್ಬಿಡ್ರಿ. ಹಾ, ನನಗೆ ತಲೆ ನೋಯ್ತೈತೆ, ಹೋಗ್ ಮನಿಕಬೇಕು. ಹೇಳಿಲ್ಲೇನ್ ಗುಂಡಜ್ಜಿ, ಎಂ ಕೇಳಲ್ಲ ಅಂತನ? ಹ್ಮ್, ಸುಮ್ಮನೆ ನೀನ್ ಇಲ್ಲಿಗಾನ ಬಂದೆ ಬಿಡು. ಹಿಂಗಿಂಗೆ ಒಂದ್ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಅವ್ರ ಮನ್ಸ ಬದಲಾಯಿಸ್ಬೇಕು ಅಷ್ಟೇನೆ, ಒಂದೇ ಸಲ ಬದಲಾಯಿಸಕ್ ಆಗಲ್ಲ ಕಣೆ ಭಾಗ್ಯಮ್ಮ. ಹಾ, ಅವಾಗ ಅವಾಗ ಹಿಂಗ್ ಹೇಳಿದ್ರೆ ಅವ್ರ ತಲೆಗೂ ಹೋಗುತ್ತೆ. ಹ್ಮ್, ಜಗಳ ಆಡ್ಬಾರ್ದು, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ನಾ ಅನ್ಸುತ್ತೆ. ಅದಕ್ಕೆ ಒಂದ್ ಮಾತು ಹೇಳೋಣದೇಲಿ ಅಂತ ಬಂದೆ. ಏನ್ ಮಾಡ್ಕೋಬೇಡ ಕಣ್ಗುಂಡಜ್ಜಿ, ನಮ್ಮ ಅತ್ತೆ ಇವಾಗ ತುಂಬಾ ಬೇಜಾರಾಗಿದ್ದಾರೆ ಅವ್ರ ಮೇಲೆ, ಅದಕ್ಕೆ ಸಿಟ್ ಮಾಡ್ಕೊಂಡು ಅದೇ ಹೋದ್ರು. ಹ್ಮ್, ಕುಕ್ಕೊಂಡಿರಿ, ಕಾಪಿ ಕಾಸ್ಕೊ ಬರ್ತೀನಿ, ಕುಡ್ದು ಹೋಗಿವ್ರಂತೆ. ಏನು ಬೇಡ ಬಿಡೆ ಮಲ್ಲಿ, ಹೋಗ್ತೀವಿ ನಾವು. ಹಾ, ಏ ಕುಕ್ಕಳಕ, ನಮ್ಮ ಅತ್ತೆ ಹಂಗ್ ಮಾತಾಡ್ತು ಅಂತೇಳಿ ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ ಗುಂಡಜ್ಜಿ? ಕುಕ್ಕ ಪ್ರೂಫ್ ಬಂದಿದ್ರ. ಹಾ, ಕಾಪಿ ಕಾಸ್ಕೊ ಬರ್ತೀನಿ, ಕುಡ್ದು ಹೋಗಿರಂತೆ. ಹ್ಞೂ ಸರಿ ನಮ್ಮ, ಜಲ್ದ್ ಬಾ, ಹೋಗ್ಬೇಕು, ನಮ್ಗೆ ಗೊತ್ತಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.